karnataka ದ ಕೈ ಸರ್ಕಾರ ಉರುಳುತ್ತೆ ಎಂಬ ಮಹಾರಾಷ್ಟ್ರ ಸಿಎಂ ಏಕನಾಥ್ ಶಿಂದೆ ಹೇಳಿಕೆ ವಿಚಾರವಾಗಿ ಉಡುಪಿಯಲ್ಲಿ ಶಾಸಕ ಯಶ್ಪಾಲ್ ಸುವರ್ಣ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ರಾಜ್ಯದಲ್ಲಿ ಪೂರಕ ವಾತಾವರಣ ಇದೆ, ಅದೇ ಚರ್ಚೆ ನಡೀತಾ ಇದೆ ಎಂದು ಯಶ್ಪಾಲ್ ಸುವರ್ಣ ಹೇಳಿದರು. ಕಾಂಗ್ರೆಸ್ ಸರ್ಕಾರ ಜನರ ಮನ ಗೆಲ್ಲುವಲ್ಲಿ ವಿಫಲವಾಗಿದೆ. ಕಾಂಗ್ರೆಸ್ನ ಶಾಸಕರೇ ಸರ್ಕಾರದ ವಿರುದ್ಧ ಬೇಸರಗೊಂಡಿದ್ದಾರೆ. ಅಭಿವೃದ್ಧಿಗೆ ಅನ ಅನುದಾನ ಇಲ್ಲದೆ ಶಾಸಕರು ಜನಕ್ಕೆ ಮುಖ ತೋರಿಸದ ಪರಿಸ್ಥಿತಿ ಇದೆ. ಕಾಂಗ್ರೆಸ್ನ ಶಾಸಕರಿಗೆ ಬಹಳ ಮುಜುಗರ ಆಗ್ತಾ ಇದೆ. ಈ ಸರ್ಕಾರವಿದ್ರೆ ಗಂಡಾಂತರ ಎಂದು ಎಲ್ಲಾ ಶಾಸಕರು ಹೇಳ್ತಾ ಇದ್ದಾರೆ. ಜನರಿಗೆ ಅಭಿವೃದ್ಧಿ ಬೇಕು, ಸುಳ್ಳು ಭರವಸೆ ಬೇಡ ಎಂಬ ಅಭಿಪ್ರಾಯ ಎಲ್ಲೆಡೆಯಿಂದ ಕೇಳಿ ಬರ್ತಾ ಇದೆ. ಲೋಕಸಭಾ ಚುನಾವಣೆ ಫಲಿತಾಂಶ ಹೊರಬರುತ್ತಿದ್ದಂತೆ ಮುಹೂರ್ತ ನಿಗದಿಯಾಗುತ್ತೆ. ಕೇಂದ್ರದ ಮಾದರಿಯಲ್ಲಿ ರಾಜ್ಯದಲ್ಲಿ ಅಭಿವೃದ್ಧಿ ಆಗಬೇಕೆಂದು ಜನ ಬಯಸಿದ್ದಾರೆ. ಡಿಕೆಶಿ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸ್ತಾರೋ, ಸಿದ್ದರಾಮಯ್ಯ ಡಿಕೆಶಿ ಅವರನ್ನ ಕೆಳಗಿಳಿಸ್ತಾರೆ ಎಂಬ ಚರ್ಚೆ ಬಹಳ ಕುತೂಹಲ ಘಟ್ಟದಲ್ಲಿದೆ ಎಂದು ಹೇಳಿದರು.
ಮುಂದುವರೆದ್ರೆ ನಮಗೂ ಗಂಡಾಂತರ ಉಂಟು, ನಮಗೂ ಕೂಡ ಜನರ ಫೇಸ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಎಂಬ ವಿಚಾರವನ್ನು ಅವರು ಚರ್ಚೆ ಮಾಡ್ತಿದ್ದಾರೆ. ಆ ಸಂದರ್ಭದಲ್ಲಿ ನಿನ್ನೆ ತಾನೇ ಮುಖ್ಯಮಂತ್ರಿಗಳು ಮಹಾರಾಷ್ಟ್ರದ ಒಂದು ಹೇಳಿಕೆ ಕೊಟ್ಟರು, ಇವತ್ತು ನಾಲ್ಕು ರೀತಿಯಲ್ಲಿ ಈ ಸರ್ಕಾರ karnataka ದಲ್ಲಿ ಕೂಡ ಆಗ್ತದೆ ಎಂಬುದು ಖಂಡಿತವಾಗಿಯೂ ಆ ಥರದ ಎಲ್ಲ ಲಕ್ಷಣಗಳು ಕಾಣ್ತುಂಟು. ಜನರಿಗೆ ಅಭಿವೃದ್ಧಿ ಬೇಕು, ಸುಳ್ಳು ಹೇಳಿ ಸುಳ್ಳು ಭರವಸೆ ನೀಡಿ ಅಧಿಕಾರ ಬಂದ ಈ ಸಿದ್ದರಾಮಯ್ಯ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸಬೇಕು. ಆ ಮೂಲಕ ನಾಳಿನ ನಾಲ್ಕು ತಾರೀಕಿಯ ಈ ಫಲಿತಾಂಶದಲ್ಲಿ ಈ ಬಗ್ಗೆ ಒಂದು ಮುಹೂರ್ತವನ್ನು ಕೂಡ ನಿಗದಿಪಡಿಸಲಿಕ್ಕೆ ಸಾಧ್ಯ ಉಂಟು. ನಾವೆಲ್ಲರೂ ಉಡುಪಿಯ ಜನರು, ಅದೇ ರೀತಿ ನಮ್ಮ ರಾಜ್ಯದ ಜನರು ಒಳ್ಳೆಯ ಆಡಳಿತ ಸಿಗಬೇಕು, ಒಂದು ಒಳ್ಳೆಯ ಅಭಿವೃದ್ಧಿ ಆಗಬೇಕು, narendra modiಯ ಈ ಕೇಂದ್ರದ ಒಂದು ಅಭಿವೃದ್ಧಿಯ ರೀತಿಯಲ್ಲಿ ರಾಜ್ಯದಲ್ಲಿ ಆಗಬೇಕೆಂಬ ಅಪೇಕ್ಷೆಯನ್ನು ಪಡ್ತಿದ್ದಾರೆ. ಆ ಸಂದರ್ಭದಲ್ಲಿ ಖಂಡಿತವಾಗಿಯೂ ಇವತ್ತು D K Shi versus Siddaramaiah, ಇವತ್ತು